ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕೇಸ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇವತ್ತು ಬಂದು ಒಂದು ಗೋಧಿ ಹಿಟ್ಟಿಂದ ಮಾಡುವಂಥ ಒಂದು ಸ್ನ್ಯಾಕ್ಸ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಹಲಸೆ ಹಣ್ಣು ಮತ್ತು ಗೋಧಿ ಹಿಟ್ಟು ಎರಡನ್ನ ಉಪಯೋಗಿಸಿ ಮಾಡುವಂಥ ಒಂದು ಸ್ವೀಟು. ತುಂಬ ಈಸಿ ಕೂಡ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡೋದಂತೂ ತುಂಬ ಇಷ್ಟಪಡ್ತೀರಾ. ಅದಕ್ಕೆ ಮೊದಲಾಗಿ ಬಂದು ಗೋಧಿ ಹಿಟ್ಟೇ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದು ಗೋಧಿ ಹಿಟ್ಟಿರುತ್ತೋ ಅದನ್ನೇ ನೀವು ಯೂಸ್ ಮಾಡೋದು. ನಾವಿದು ರೇಷನ್ ಕಡೆಯಿಂದ ಸಿಕ್ಕಿರೋ ಗೋಧಿ ಹಿಟ್ಟಿದು. ಆಮೇಲೆ ಎರಡನೇದಾಗಿ ಬಂದು ಹಳಸಲೆ ಹಣ್ಣು, ಮೂರನೇದಾಗಿ ಬಂದು ದ್ರಾಕ್ಷಿ ಗೋಡಂಬಿನ ನಾನು ತುಪ್ಪದಲ್ಲಿ ಹುರಿದು ಇಟ್ಕೊಂಡು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ರಿಟರ್ನ್ ತೋರ್ಸೋದು ಬೇಡ ಅಂತ, ಯಾಕಂದ್ರೆ ಲಾಂಗ್ ವೀಡಿಯೋ ಆಗೋದು ಬೇಡ ಅಂತ. ಮತ್ತು ಕಾಯಿ ತುರಿ, ಬೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಬಂದು ಎಲೆ ಬಂದು ಈ ಪಲಾವ್ ಎಲೆ ಎಲ್ಲ ನಾನು ಹೊಸ ಹೊಸ ಇದ್ದೀನಿ ನಿಮಗೆ. ಪಲಾವ್ ಎಲೆ ಎಲ್ಲ ಇದು. ಇದೊಂಥರ ಕುಂಬಳಪ್ಪ ಮಾಡೋಕ್ಕೆ ಎಲೆ ಯೂಸ್ ಮಾಡ್ತಾರೆ. ವೈನ್ ಎಲೆ ಅಂತಲೇ ಒಂಥರ ವೈನ್ ಎಲೆ ಅಂತ ಹೇಳ್ತಾರೆ. ಈ ಎಲೆಯಲ್ಲಿ ಅದನ್ನು ಮಾಡೋದು. ಮೊದಲಾಗಿ ನಾವು ಗೋಧಿ ಹಿಟ್ಟನ್ನು ಕಲಿಸ್ಕೋಬೇಕು. ಗೋಧಿ ಹಿಟ್ಟು ಕಲ್ಸೋದು ಹೆಂಗೆ ಅಂದರೆ ತೆಳ್ಳಗಲ್ಲ, ನಾವು ಈ ಬಜ್ಜಿಗೆ ಕಲಿಸ್ತೀವಿ ನೋಡಿ, ಬಜ್ಜಿಗೆ ಅದಕ್ಕೇ ನಾವು ಈ ಗೋಧಿ ಹಿಟ್ಟನ್ನು ಕಲಿಸ್ಕೋಬೇಕು. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕೋಬೇಕು. ನೋಡಿದಲ್ಲ, ಎಲ್ಲ ಈ ರೀತಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಗೋಧಿ ಹಿಟ್ಟು. ನಾನು ಈ ಕಾಯಿ ತುರಿ ತೊಗೊಂಡಿದ್ದೀನಲ್ವ, ಇದಕ್ಕೆ ನಾನು ಹಳಸಲೆ ಹಣ್ಣು ಹಾಕೋತಾ ಇದ್ದೀನಿ. ಇದು ನಮ್ಮ ಮರದ್ದೇ ಹಲಸಲೆ ಹಣ್ಣು. ಆಲ್ಮೋಸ್ಟ್ ಲೈವೆಲ್ಲ ತೋರಿಸಿರ್ತೀನಿ ನಾನು ನಿಮಗೆ. ವೀಡಿಯೋ ಮಾಡೋಕ್ಕೋಸ್ಕರ ಎಲ್ಲ ಕಷ್ಟಪಟ್ಟು ನೀಟಾಗಿ ಬಿಡಿಸ್ದೆ, ನನಗೆ ಅಷ್ಟೊಂದು ಬಿಡ್ಸೋಕ್ಕೆ ಬರಲಿಲ್ಲ, ಒದ್ದಾಡ್ಕೊಂಡು ಬಿಡಿಸಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಇದನ್ನು ಇದಕ್ಕೆ ಹಾಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಒಂದ್ಸರಿ ತಿಂದ್ಬಿಟ್ರಂತೂ ಮತ್ತೆ ತಿನ್ನಬೇಕು ಅಂತ ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ತುಪ್ಪ ಅಂತ ವೇಸ್ಟ್ ಮಾಡಬೇಡಿ, ತುಪ್ಪ ತುಂಬ ವ್ಯಾಲ್ಯೂ ಇರೋ ಅಂಶ ಅಲ್ವಾ, ಅದಕ್ಕೆ ತುಪ್ಪ ನಾನು ವೇಸ್ಟ್ ಮಾಡ್ತಾಯಿಲ್ಲ. ಮತ್ತು ಅದರೊಳಗೆ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬಾಣಲಿ ಎಲ್ಲ ನಾನು ಬೆಂಗಳೂರಲ್ಲಿ ಚಿಕ್ಕಪೇಟೆ ಅಂಗಡಿ ರೋಡಲ್ಲಿ ತೊಗೊಂಡಿದ್ದೆ. ಇವಾಗೆಲ್ಲ ಆ ರೇಟಿಗೆ ಸಿಗೋದೇ ಇಲ್ಲ. ಇವಾಗೇನೋ ಕೆಳಗೆ ಹೋದ್ರೆ ಕಲ್ ತೊಗೊಂಡು ಹೊಡ್ಬಿಡ್ತಾರೆ. ಅದು ಬರೀ 50 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಅವಾಗ, ಇವಾಗ 150 ರೂಪಾಯಿ ಕೊಟ್ಟರು ಸಿಗೋಲ್ಲ. ಈಗ ಎಲ್ಲನೂ ಈ ರೀತಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಏನು ಕೊಂಡ್ಕೊಂಡು ನಾವು ಇದು ಮಾಡೋಕ್ಕೆ ಆಗಲ್ಲಪ್ಪ, ಎಲ್ಲದಕ್ಕೂ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಅದು ಚಿಕ್ಕಪೇಟೆಯಲ್ಲೂ ಕೂಡ ಇವಾಗ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ, ಅಂಗಡಿಗಳಲ್ಲೇ ಕಮ್ಮಿ ಆಗ್ಬಿಟ್ಟಿದೆನೋ ಅನ್ಸುತ್ತೆ ನನಗೇನೋ, ಅಷ್ಟೊಂದು ರೇಟ್ ಹೇಳ್ತಾರಪ್ಪ ಎಲ್ಲ. ಹೋಲ್ಸೇಲ್ ಅಂಗಡಿಲೇ ಮಾತಾಡ್ಸೋಕ್ಕೆ ಆಗಲ್ಲ, ಹೋಲ್ಸೇಲ್ ಅಂಗಡಿಲಂತೂ.
ಇದಕ್ಕೆ ಒಂದು ಎಲೆ ತೊಗೊಂಡಿದ್ದೀನಿ. ಎಲೆನ ಈ ರೀತಿ ನಾವು ಇಟ್ಕೊಂಡು ಈ ಎಲೆಗೆ ಕಾಣಿಸ್ತಾ ಇದೆಯಲ್ವಾ ನೋಡಿ, ಈ ರೀತಿ ನಾವು ಹಿಂಗೆ ಬಳ್ಕೋಬೇಕು. ಕೈನ ಚೆನ್ನಾಗಿ ಸೋಪಾಗಿ ತೊಳೆದಿದ್ದೀನಿ. ಓಯ್, ನಮ್ಮ ಸಾಹೇಬ್ರು ಅಲ್ಲಿ ಏನೋ ಮಾಡ್ತಾಯಿದ್ದಾರೆ. ಇದಕ್ಕೆ ಬಂದು ಈ ರೀತಿ ಇಟ್ಕೋಬೇಕು. ಏಲಕ್ಕಿ ಬೇಕಾದ್ರೆ ನೀವು ಹಾಕ್ಕೊಳ್ಳಿ, ನನಗೆ ಏಲಕ್ಕಿ ಅವಶ್ಯಕತೆ ಇಲ್ಲ. ಯಾಕಂದರೆ ಇದ್ರ ಜೊತೆಗೆ ಏಲಕ್ಕಿ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಏಲಕ್ಕಿ ಹಾಕ್ಕೊಂಡಿಲ್ಲ. ಈ ರೀತಿ ಹಾಕ್ಕೊಂಡು ಇದನ್ನು ಈ ರೀತಿ ಕ್ಲೋಸ್ ಮಾಡ್ಕೊತಿದ್ದೀನಿ. ಕ್ಲೋಸ್ ಮಾಡಿಕೊಂಡು ಆಲ್ರೆಡಿ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ ಸ್ಟವಲ್ಲಿ. ಸ್ಟೊಳಗೆ ಇದರೊಳಗೆ ಇಡ್ತಾ ಇದ್ದೀನಿ. ತುಂಬ ಲಾಂಗ್ ಆಗೋದು ಬೇಡ ಅಂತ ನಾನು ಎಲ್ಲದನ್ನು ಕಲಸಿ ರೆಡಿ ಮಾಡಿ ಇಟ್ಕೊಂಡು ನಾನು ನಿಮಗೆ ತೋರಿಸ್ತಾ ಇರೋದಷ್ಟೇ. ಆಲ್ರೆಡಿ ಈ ಥರ ಒಂದು ವೀಡಿಯೋ ಮಾಡಿದ್ದೀನಿ, ಅಂದರೆ ಬೇರೆ ರೀತಿಲಿ ಮಾಡಿರೋದು ಅದು, ಅದಷ್ಟು ಕ್ಲಿಯರಾಗಿ ಬಂದಿಲ್ಲ. ಅದಕ್ಕೋಸ್ಕರ ಮತ್ತೆ ನಾನು ನಿಮಗೆ ತೋರಿಸ್ತಾ ಇರೋದು ಈ ಥರ. ಯಾವುದು ನಾವು ಬಾಳೆಹಣ್ಣಲ್ಲಿ ಮಾಡ್ತೀವಿ, ಪೈನಾಪಲ್ ಮಾಡ್ಬೋದು, ಮತ್ತು ಸೇಮ್ ಮೆಥಡ್ ಪೈನಾಪಲಲ್ಲೂ ಮಾಡ್ಬೋದು, ಬಾಳೆಹಣ್ಣಲ್ಲೂ ಮಾಡ್ಬೋದು. ನಿಜ ಇದು ಹಾಗೆ ಬರೋಷ್ಟಲ್ಲಂತೂ ಜೇನುತುಪ್ಪ ಇದ್ದಂಗೆ ಇರುತ್ತೆ. ನಾವು ಇದು ತಿನ್ಬೇಕು ಅಂದರೆ ಊಟ ತಿಂದ್ಬಿಟ್ಟು ತಿನ್ನೋಕೆ ಹೋದ್ರೆ ಒಂಥರ ಮಕ್ಕೊಡ್ದಂಗೆ ಆಗ್ಬಿಡುತ್ತೆ. ಸಂಜೆಗೆ ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ಹಲಸಿನ ಸೀಸನ್ಗೆ ಈ ಥರ ಮಾಡ್ಕೊತೀನಿ. ಈ ಥರ ಕ್ಲೋಸ್ ಮಾಡ್ಕೊಂಡು ಈ ಎಲೆ ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಬಾಳೆ ಎಲೆಯಲ್ಲಿ ಯೂಸ್ ಮಾಡ್ಬೋದು. ಹಲಸಿನ ಎಲೆ ಸಿಗುತ್ತಲ್ಲ, ಅದನ್ನು ಯೂಸ್ ಮಾಡಿ, ಅದು ಚೆನ್ನಾಗಿರುತ್ತೆ. ನಮಗೆ ಇಲ್ಲಿ ಪ್ರಾಧಾನ್ಯ ಜಾಸ್ತಿ ಕೊಡೋದು ಇದಕ್ಕೆ, ಈ ಎಲೆಗೇನೆ. ಅಷ್ಟು ಮೆಡಿಸನ್ ಇದೆ ಅಂತ ಹೇಳ್ತಾರೆ. ನನಗೆ ತುಂಬ ಡೀಟೇಲ್ ಗೊತ್ತಿಲ್ಲ ನನಗೆ. ನೀವು ಲೈವಲ್ಲಿ ಕೇಳ್ತೀರಾ ಏನು ಮಾಡ್ತೀರಾ ಏನು ಮಾಡ್ತೀರಾ ಅದಲ್ಲಿ ಅಂತ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಹಾಕ್ತಾಯಿರೋದು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು, ಸಿಂಪಲ್ಲು ಕೂಡ, ಯಾರು ಬೇಕಾದರೂ ಮಾಡ್ಬೋದು. ಎಲ್ಲಿ ಇಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ತೋರಿಸ್ತೀನಿ ರೀ.
ನಮ್ಮ ಬೆಕ್ಕಿಗೆ ಕೈ ಒಡ್ಸ್ಕೊಳಕ್ಕೆ ಒಂದು ಟವಲ್ ಇಟ್ಟರೆ ಟವಲ್ನೂ ಬಿಡಲ್ಲಪ್ಪ, ಎಲ್ಲನೂ ಹೇಳ್ಕೊಂಡು ಹೋಗ್ತಾನೆ. ಅವನಿಂದ ನಾನು ಓಡಾಡಬೇಕು. ಆಲ್ಮೋಸ್ಟ್ ಲೈವಲ್ಲೆಲ್ಲ ನೋಡಿರ್ತೀರ ನಮ್ಮ ಬೆಕ್ಕು ಏನು ಮಾಡ್ತಾ ಇರ್ತಾನೆ ಅಂತ. ಎಲ್ಲೇ ಮಲಗಿದ್ದಾನೆ, ಆ ಕಡೆ ಈ ಕಡೆ ಜರುಗಲ್ಲ ಅವನು. ಈ ರೀತಿ ನಾನೆಲ್ಲ ಇಡ್ಲಿ ಪಾತ್ರೆಯಲ್ಲಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆ ಒಂದು ಪ್ಲೇಟ್ ಹಾಕಿದ್ರೆ ಸಾಕು. ಆ ಪ್ಲೇಟ್ ಒಳಗೆ ನೀವು ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೋಬೋದು, ಅದು ಕ್ಲೋಸ್ ಹಾಕೋ ಮಟ್ಟಿಗೆ. ಈ ರೀತಿ ಇದನ್ನು ಬೇಯಕ್ಕಿಡಬೇಕು. ಅದುವರೆಗೂ ನಾನು ಎಲ್ಲನೂ ಒಂದೊಂದೇ ಎಲೆ ತಗೊಂಡು ಅದರೊಳಗೆ ಜೋಡಿಸ್ಕೊತೀನಿ, ಜೋಡಿಸ್ಕೊಂಡು ಮಾಡ್ಕೊತೀನಿ. ಯಾರು ಬೇಕಾದ್ರೂ ಟ್ರೈ ಮಾಡ್ಬೋದು, ತುಂಬ ಈಸಿ ಕೂಡ. ನಮಗೇನಾದ್ರು ಸಿಹಿ ತಿನ್ನಬೇಕು ಅನಿಸ್ದಾಗ ಮಾಡ್ಕೊ ತಿನ್ಬೋದು. ಹಸಿನ ಸೀಸನ್ಗೆ ಈ ಥರ ಎಲ್ಲ ಮಾಡ್ಕೊ ತಿನ್ಬೋದು. ಆಮೇಲೆ ಸ್ನ್ಯಾಕ್ಸ್ಗೆ ಬೇಕು, ಸಂಜೆಗೆ ಏನಾದರೂ ತಿನ್ನಬೇಕು ಅನಿಸಿದ್ರೆ ತಕ್ಷಣಕ್ಕೆ ರೆಡಿ ಮಾಡ್ಕೊಂಡು ತಿನ್ಬೋದು. ಏನು ಹಿಟ್ಟು ಕಲ್ಸೋದು ಅಷ್ಟೇ, ಕಾಯಿ ಸ್ವಲ್ಪ ಏನೋ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರ್ಕೋಬೋದು. ಯಾವ್ಯಾವ ಸೀಸನ್ಗೆ ಏನೇನು ಬರುತ್ತೋ ಅದನ್ನೇ ನಾವು ಮಾಡ್ಕೊ ತಿಂದ್ಬಿಟ್ರೆ ಸರಿ. ಆಮೇಲೆ ಮತ್ತೆ ನಮ್ಗೆ ಅದು ಸಿಗೋದಿಲ್ಲ. ಆ ಸೀಸನ್ ಮುಗೀತು ಅಂದರೆ ಮತ್ತೆ ನಮ್ಗೆ ಅದು ಸಿಗೋಲ್ಲ. ಸೀಸನಲ್ಲೇ ನಾವೆಲ್ಲ ತಿನ್ಕೊಂಬಿಟ್ರೆ ಚೆಂದ. ಎಲ್ಲ ಈ ರೀತಿ ನಾನು ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ಆಗಿದೆ ನೋಡಿ, ಚುಚ್ಚಿದಾಗ ಸಾಫ್ಟಾಗಿ ಬೆಂದಿದೆ. ನಿಜ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಬೆಳಗ್ಗೆ ಹೊತ್ತು ಇದು ನಾಷ್ಟ ಮಾಡ್ಕೊಂಡು ತಿಂತಾರೆ. ಅಕಸ್ಮಾತ್ ಅದು ಮಿಕ್ಕಿದಾಗ ಸಂಜೆ ಕಾಫಿ ಕುಡಿತಾರೆ ನೋಡಿ. ಸಂಜೆ ಹೊತ್ತು ಒಂದು ಸರಿ ಅದನ್ನು ನಾವು ತಿಂತೀವಿ. ಯಾಕಂದರೆ ಬೆಳಗ್ಗೆ ತಿಂದರೆ ಸಾಕಾಗಲ್ಲ, ಬೆಳಗ್ಗೆ ಒಂದೋ ಎರಡೋ ತಿಂದ್ಬಿಟ್ಟು ಸೈಲೆಂಟ್ ಆಗ್ಬಿಡ್ತೀವಿ. ಆಮೇಲೆ ಮತ್ತೆ ಮಧ್ಯಾಹ್ನ ಊಟ ಮಾಡ್ತೀವಲ್ಲ, ಸಂಜೆ ಸ್ನ್ಯಾಕ್ಸ್ಗೆ ಏನಾದ್ರು ಬೇಕು ಅಂದರೆ ಇದನ್ನೇ ತಗೊಂಡು ಮಾಮೂಲಿ ಟೀ ಕಾಫಿ ಮಾಡ್ಕೊಳೋದು, ಇದು ತಿನ್ನೋದು. ಸಖತ್ತಾಗಿರುತ್ತೆ ಗೊತ್ತಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ಹಿಟ್ಟು ಕಲಸುವಾಗ ಬೇಕಾದ್ರೆ ನೀವು ಜೀರಿಗೆಯನ್ನು ಬೇಕಾದ್ರೆ ಸಣ್ಣದಾಗಿ ಬಿಸಿ ಮಾಡಿ ಬೇಕಾದ್ರೆ ಹಾಕ್ಬೋದು. ನನಗೆ ಜೀರಿಗೆ ಫ್ಲೇವರ್ ನನಗೆ ಇದಕ್ಕೆ ಇಷ್ಟ ಆಗಲಿಲ್ಲ. ಅಕ್ಕಿ ಹಿಟ್ಟಿಗೆ ಚೆನ್ನಾಗಿರುತ್ತೆ. ಅಂದರೆ ಈ ಹಳಸೆ ಹಣ್ಣು ಇದು ಸ್ವೀಟ್ ಮಾಡ್ತೀವಲ್ಲ, ಇದಕ್ಕೆ ನನಗೆ ಅಷ್ಟು ಇಷ್ಟ ಆಗಿಲ್ಲ. ನನಗೆ ಇಷ್ಟ ಇಲ್ಲ ಅಂತ ಹಾಕಿಲ್ಲ ಅಷ್ಟೇ. ನಿಮಗೆ ಬೇಕಾದ್ರೆ ಜೀರಿಗೆ ಪುಡಿನೋ ಏಲಕ್ಕಿ ಪುಡಿನೋ ಮಿಕ್ಸ್ ಮಾಡ್ಕೋಬೋದು ಫ್ಲೇವರ್ಗೆ, ಟೇಸ್ಟಿಗೆ, ಒಂಥರ ಡಿಫ್ರೆಂಟ್ ಟೇಸ್ಟಿಗೆ. ನನಗೆ ಹೀಗೆ ನನಗೆ ತುಂಬ ಇಷ್ಟ. ನನಗೆ ಫ್ಲೇವರ್ ಏನೋ ನನಗೆ ಅಷ್ಟು ಇಷ್ಟ ಆಗಿಲ್ಲ, ನನಗೆ ಇದಕ್ಕೋಸ್ಕರ ನಾನು ತೋರಿಸಿಲ್ಲ ನಾನು ನಿಮಗೆ. ನಿಮಗೆ ಬೇಕಾದ್ರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ ಆಯಿತಾ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಇದನ್ನು ತಣ್ಣಗಾಗಲಿ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ.
ದಯವಿಟ್ಟು ನಮ್ಮ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಬೆಂದಿದೆ ನೋಡಿ, ನಾವು ಹಿಂಗೆ ಎಲೆ ತೆಗ್ದಿದ ತಕ್ಷಣ ಇದು ಓಪನ್ ಆಯಿತು ಅಂದರೆ ಬೆಂದಿದೆ ಅಂತ. ಇದು ಆಗಿದೆ ಅಂತ ನೀವು ಹೇಳೋದಲ್ವ, ನೋಡಿ ಬಿಸಿ ಇದೆ. ನಾನು ನಿಮ್ಗೆ ಅದು ತೋರ್ಸೋಕೆ ಸ್ವಲ್ಪ ಅದಕ್ಕೆ ಇದು ಮಾಡ್ತಾಯಿದ್ದೀನಿ. ತುಂಬ ಬಿಸಿ ಇದೆಪ್ಪ. ಇದು ಸ್ವೀಟ್ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಅಲ್ಲದೆ ಇದು ಸ್ವೀಟ್ ಬೇಕು ಅನ್ನೋರಿಗೆ ಹೆವಿ ಹಾಕಿದ್ದೀನಿ. ಅದು ಐತೆ. ಎಲ್ಲ ಬಿಸಿನಪ್ಪ, ಎಲ್ಲ ಹದವಾಗಿ ಬೆಂದಿದೆ ನೋಡಿ. ಬಿಸೋದೇ ಬೇಡ, ಹೆಂಗಿರುತ್ತೆ ಅಂದರೆ ನೀವು ಹೇಳೋದ್ಕಿಂತ ನೀವು ತಿಂದು ನೋಡಬೇಕು. ಬಟ್ ಟೇಸ್ಟಿಗಿರುತ್ತೆ ಗೊತ್ತಾ. ಬೆಳಗ್ಗೆ ನಾಷ್ಟಕ್ಕಿದೆ ಸಾಕು ನಮಗೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಳಸ್ಲೆಣ್ಣು ಟೈಮಲ್ಲೆಲ್ಲ ಈ ಥರ ಎಲ್ಲ ಮಾಡ್ಕೊಂಡು ತಿಂತಾಯಿದ್ರಂತೂ ನಮ್ಗೆ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಅದೇ ಹೇಳದ್ನಲ್ಲ, ದಯವಿಟ್ಟು ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ವೀಡಿಯೋಗಳನ್ನ ಶೇರ್ ಮಾಡಿ. ಆದಷ್ಟು ನೀವು ಫೇಸ್ಬುಕ್ಕು ಶೇರ್ ಮಾಡಿ. ಫೇಸ್ಬುಕ್ ಲೈಟ್ ಅಂತ ಬರುತ್ತೆ, ದಯವಿಟ್ಟು ಆ ಆಪ್ಷನ್ ತಗೊಂಡು ಆ ಆಪ್ಷನ್ಗೆ ನಮ್ಮಂಥವ್ರಿಗೆ ಸಹಾಯ ಮಾಡಿ. ನಮ್ಮಂಥವ್ರಿಗೆ ಸಹಾಯ ಮಾಡೋದು ನಿಜ ಕಳ್ಕೊಳ್ಳೋಂಥದ್ದು ಏನೂ ಇಲ್ಲ. ದಯವಿಟ್ಟು ವೀಡಿಯೋಗಳನ್ನ ಶೇರ್ ಮಾಡಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನನ್ನ ಮಾತಿಗೆ. ಆ ಥರ ಒಂದು ಹೆಲ್ಪ್ ಮಾಡೋದ್ರಿಂದ ನಮ್ಗೆ ನಿಜವಾಗ್ಲೂ ಅದೊಂದು ಬೆನಿಫಿಟ್ ಇರುತ್ತೆ. ಇದು ಎಲ್ಲರೂ ಪಾಪ ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾರೆ. ನಿಮಗೆ ಯಾರಿಗೆ ಸಹಾಯ ಮಾಡಬೇಕು ಅನಿಸುತ್ತೋ ದಯವಿಟ್ಟು ಅವ್ರ ವೀಡಿಯೋಗಳನ್ನ ತಗೊಂಡು ಶೇರ್ ಮಾಡಿ. ಇದು ನಾನು ತೋರಿಸಿದ್ನಲ್ಲ ನೋಡಿ, ಒಳ್ಳೆ ಜೇನುತುಪ್ಪ ಇದ್ದಂಗೆ ಇರುತ್ತೆ. ನೋಡಿದ್ರೆ ಅದು ನೋಡ್ತಾಯಿದ್ರೆ ಬಾಯಲ್ಲಿ ಬೀಳುತ್ತೆ. ನಾನು ಸಿಹಿ ಕಮ್ಮಿ ಬೇಕು ಅಂದರು ಸಿಹಿ ಕಮ್ಮಿ ಹಾಕಿದ್ದೀನಿ, ಬೆಲ್ಲ ಕಮ್ಮಿ ಇದೆ. ಇದು ಸ್ವೀಟ್ ಬೇಕು ಅನ್ನೋರಿಗೆ ಬೆಲ್ಲ ಜಾಸ್ತಿ ಹಾಕೊಂಡು ಮಾಡೋದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬೆಳಗ್ಗೆ ನಾಷ್ಟಕ್ಕೆ ಇದು ಸೂಪರಾಗಿರುತ್ತೆ, ಸಂಜೆ ಟೀಗೂ ಜೊತೆಗೂ ಸೂಪರಾಗಿರುತ್ತೆ. ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನೊಂದು 10 ಸರಿ ಹೇಳಿದ್ದೀನಿ ಇದನ್ನು, ಮರಿಬೇಡಿ ಮರಿಬೇಡಿ ಮರಿಬೇಡಿ, ಮರೆತು ಹೋಗಬೇಡಿ. ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕೆ thank you so much. ಈ ರೀತಿ ನಮ್ಮ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಪ್ರೀತಿಯ ರೇಖಾ ಎಸ್. Thank you, ಧನ್ಯವಾದಗಳು. ಬಾಯ್ ಬಾಯ್.